ಹಾಯ್ ಎಲ್ರಿಗೂ, welcome to my YouTube channel. ನಾನು ಸುಜಾತ. ನಾವು ನಿನ್ನೆ ಚಳಕಪುರ್ ಹನುಮಾನ್ ದೇವ್ರಿಗೆ ಹೋಗಿದ್ದು, ಗುಡಿಗೆ ಹೋಗಿದ್ವಿ. ನಾವು, ನಮ್ಮ ಅಕ್ಕವರು, ನಮ್ಮ ಮನೆ ಪಕ್ಕದವರು ಎಲ್ಲರೂ ಹೋಗಿ ನೋಡಕ್ಕಂತ ಹೋಗಿದ್ವಿ. ತುಂಬ ವರ್ಷ ಮೇಲೆ, ನಾನು ಚಿಕ್ಕವನಿದ್ದಾಗ ಹೋಗಿದ್ದು. ಹೋಗ್ಬೇಕಂದ್ರೆ ಹೋಗೋಕ್ಕೆ ಆಗಿದ್ದಿಲ್ಲ. ಇವಾಗ ಹೋಗಿದ್ವಿ. ಇವಾಗ ಬಂತು ನಮ್ಮ ದೇವಸ್ಥಾನಕ್ಕೆ ಹೋಗಿದ್ದು ಟೈಮು. ಅದಕ್ಕೆ ಇವಾಗ ಕರ್ಸ್ಕೊಂಡಿದ್ದಾನೆ ದೇವರು ನನಗೆ. ಮತ್ತು ಹೋಗಿ ಬಂದಿದ್ವಿ. ಇದೇ ನೋಡ್ರಿ ಚಳಕಪೂರು ಹನುಮಾನ್ ದೇವರು ಎಂಟ್ರೆನ್ಸ್ ಗುಡಿ ದೇವಸ್ಥಾನ. ಒಳಗಡೆ ಹೋಗೋದು. ಹೋಗಿ ಆಂಜನೇಯ ಮಾತ್ರ ಕಣ್ಣು ತುಂಬ ಎದ್ದು ಬಂದಂಗೆ ಇದ್ದರು ದೇವರು. ಚೆನ್ನಾಗಿತ್ತು. ಹೋದಾಗ ಒಂಥರ ರಿಲೀಸ್ ಅಂತ ಹೇಳ್ತಾರಲ್ಲ, ಆ ಥರ ಅನಿಸ್ತಿತ್ತು. ಇದೆ ನೋಡಿ ಗೇಟ್, ನಾವು ಹೋದಾಗೆ ಓಪನ್ ಇತ್ತು. ಇದು ಗೇಟ್ ಕ್ಲೋಸ್ ಆದಮೇಲೆ ನನ್ನ ಮಗಳು ವಿಡಿಯೋ ಮಾಡಿದ್ದು. ಆಮೇಲೆ ಹನ್ನೆರಡು ಗಂಟೆ ಹನ್ನೆರಡುವರೆ ಆಗಿತ್ತು, ಅಷ್ಟರಲ್ಲಿ ಕ್ಲೋಸ್ ಮಾಡಿದರು. ಅಲ್ಲಿ ಹೋಗಿ ಆದಮೇಲೆ ನಾವು ಅಲ್ಲಿ ಊಟ ಕೊಡ್ತಾಯಿದ್ರು, ಪ್ರಸಾದ, ದಾಸೋಗ ಅಂತಾರೆ ನಮ್ಮ ಕಡೆ. ಅಲ್ಲೋಗಿ ಊಟ ಮಾಡ್ಕೊಂಡ್ವಿ. ಊಟ ಅಲ್ಲಿ ಅನ್ನ ಸಾರು, ಮತ್ತು ನಾವು ಮನೆಯಾಗಿದ್ದು ಚಿತ್ರಾನ್ನ ತೊಗೊಂಡೋಗಿದ್ದೆ, ಲೆಮನ್ ರೈಸು. ಮತ್ತು ನಮ್ಮ ಅಕ್ಕ ನೋಡಿದ್ರೆ ಚಪಾತಿ, ಬೆಂಡ್ ಚೌಳಿಕಾಯಿ ಪಲ್ಯ ಆಯಿತು, ಆಲೂಗಡ್ಡೆ ಪಲ್ಯ ತಂದಿದ್ದರು. ಎಲ್ಲ ಶೇರ್ ಮಾಡ್ಕೊಂಡು ಊಟ ಮಾಡ್ಕೊ ಊಟ ಮಾಡಿದ್ವಿ. ಅಲ್ಲಿದ್ದಾದಮೇಲೆ ಮತ್ತೆ ಅಲ್ಲಿ ದೇವಸ್ಥಾನ ಒಳಗಡೆ ಇಲ್ಲಿ ಕೂತ್ಕೊಳ್ಳೋಕೆ ಬರ್ತಾ ಇದ್ದೀವಲ್ಲ, ಅಲ್ಲಿ ಫೋಟೋ ವೀಡಿಯೋಸ್ ಸ್ವಲ್ಪ ತೆಕ್ಕೊಂಡ್ವಿ. ಅಲ್ಲಿದಾದಮೇಲೆ ಮತ್ತೆ ನಾವು ಇಲ್ಲಿ ಸ್ವಲ್ಪ ದೂರ ಅದಾದಮೇಲೆ ಸಿದ್ಧಾರೂಢ ಮಠ ಅಂತ ಇತ್ತು.
ಅದೇ ಇಲ್ಲತ್ತಿಲ್ಲ, ಎಲ್ಲಿ ಹೋದ್ರು ಮಳಿ ಮಳಿ ಮಳಿ.
ಆ ಮಠದಲ್ಲಿ ಹೋಗಿ ಸ್ವಲ್ಪ ನೋಡ್ಕೊಂಡು ಬಂದ್ವಿ. ಅಲ್ಲೂ ಸ್ವಲ್ಪ ಚೆನ್ನಾಗಿತ್ತು.
ಹ್ಮ್.
ಎಲ್ಲರೂ ಊಟ ಮಾಡ್ಕೊಂಡು ಇಲ್ಲಿ ಕೂತಿದ್ರು. ಅಲ್ಲಿಗೆ ಹೋದ್ವಿ. ಅಲ್ಲಿಗೆ ಹೋದಾದ್ಮೇಲೆ ಮತ್ತೆ ಸಿದ್ಧಾರೂಢ ಮಠನೂ ಚೆನ್ನಾಗಿತ್ತು. ದೊಡ್ಡ ಕಾಲೇಜು ಐತೆ, ಸ್ಕೂಲು ಐತೆ, ದೊಡ್ಡ ಹಾ ಪ್ಲೇಸು ಅಲ್ಲಿ. ಅಲ್ಲಿ ಹೋದ್ವಿ. ಇದು ನೋಡಿ, ಇದೆ ನೋಡಿ ಸಿದ್ಧಾರೂಢ ಮಠ ಅಂತ. ಒಳಗಡೆ ಸಿದ್ಧಾರೂಢ ದೇವಸ್ಥಾನ ಗುಡಿ ಇದು. ಅಲ್ಲಿ ಹೋಗಿ ಬರ್ತಾಯಿದ್ವಿ. ಆವಾಗ ನನ್ನ ಮಗಳು ಮಮ್ಮಿ ನಾನು ವಿಡಿಯೋ ಮಾಡ್ತೀನಿ ಅಂತ ತಗೊಂಡಿದ್ಲು.
ಅವಳೇ ಮಾಡ್ಕೊಂಡು ಬಂದಿದ್ದು ದಾರಿ ಫುಲ್ಲು ವಿಡಿಯೋ. ಅದಕ್ಕೆ ಸ್ವಲ್ಪ ಶೇಕ್ ಥರ ಆಗ್ತಾಯಿದ್ದೆ ವಿಡಿಯೋ. ಇನ್ನು ಸ್ವಲ್ಪ ದಿವಸ ಆದಮೇಲೆ ಚೆನ್ನಾಗಿ ಕ್ಲ್ಯಾರಿಟಿ ಬರುತ್ತೆ ಫೋನು. ನಮ್ಮನೆ ಫೋನು ತೆಕ್ಕೊಡ್ತೀನಿ ಅಂತ ಹೇಳಿದ್ದಾರೆ, ನೋಡೋಣ ಯಾವಾಗ ತೆಕ್ಕೊಡ್ತಾರಂತ. ಆವಾಗೇ ಕ್ಲಿಯರಾಗಿ ಚೆನ್ನಾಗಿ ಬರುತ್ತೆ ವಿಡಿಯೋ. ಇವಾಗೆ ಸದ್ಯಕ್ಕೆ ಇದರಲ್ಲೇ ಮಾಡ್ತಾಯಿದ್ದೀವಿ, ಹಳೆ ಫೋನಲ್ಲೇ. ಇದೆಲ್ಲ ಹೋಗ್ತಾ ಇರೋದು ಸಿದ್ಧಾರೂಢ ಮಠದಿಂದ ಹೋಗ್ತಾ ಇರೋದು ಊರ ಕಡೆ. ಹಾಗೆ ಮಾಡ್ಕೊಂಡು ಬರ್ತಾ ಇದ್ದಾಳೆ ನನ್ನ ಮಗಳು. ಇದು ನಿನ್ನೆ ಲಾಗು. ಇದು ಮಾರನೇ ದಿನ ಅಕ್ಷಯ ತಿಥಿ ಹಬ್ಬದ ದಿವಸ ನಾವು ಇಲ್ಲಿ ಊರ ಕಡೆ ಎಲ್ಲ ಹೋಳಿಗೆ ಒಬ್ಬಟ್ಟು ಮಾಡ್ತಾರೆ ಅಕ್ಷಯ ಬಸವ ಜಯಂತಿ ಹಬ್ಬದ ದಿವಸ.
ಹಾಯ್ ಎಲ್ರಿಗೂ ಗುಡ್ ಮಾರ್ನಿಂಗ್. ಬಸವ ಜಯಂತಿಯ ಶುಭಾಶಯಗಳು. ಅಕ್ಷಯ ತಿಥಿ ಶುಭಾಶಯಗಳು. ಎಲ್ಲರೂ ಹೇಗಿದ್ದೀರಾ?
ನಾನು ಬಜ್ಜಿ ಮಾ ಬೋಂಡ ಮಾಡೋಕ್ಕೆ ಹಿಟ್ಟು ಕಲಿಸ್ತಾ ಇದ್ದೆ. ಹಿಟ್ಟು ಕಲಿಸ್ತಾ ಇದ್ದೆ ನಾನು. ಈರುಳ್ಳಿ ಎಲ್ಲ ಕೊಯ್ದು ಕಟ್ ಮಾಡಿ ಹಾಕ್ತಾಯಿದ್ದೆ.
ಇವತ್ತ ಅಕ್ಷಯ ತಿಥಿಗೋಸ್ಕರ ದಿವಸ
ನನ್ನ ಮಗ, ಮಮ್ಮಿ ವೀಡಿಯೋ ಮಾಡ್ತಾಯಿದ್ದೀನಿ ಹೇಳು, ವಿಡಿಯೋ ಆನ್ ಮಾಡು ಅಂತ ಇದ್ಲು ಅಂತ ಇದ್ನು ಅವನು.
ಬಸವ ಜಯಂತಿ ಹಬ್ಬಕ್ಕೋಸ್ಕರ ಇವತ್ತ ನಮ್ಮ ಮನೆಯಲ್ಲಿ ಒಬ್ಬಟ್ಟು, ಬೋಂಡ, ಹಪ್ಳ
ಸರಿ ಆಯಿತು ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ವಿ. ಅಕ್ಷಯ ತಿಥಿ ಕಡೆ ನಮ್ಮ ಕಡೆ ಮಾಮೂಲಿ ಒಬ್ಬಟ್ಟು ಊಟನೇ ಮಾಡ್ತಾರೆ ನಮ್ಮ ಕಡೆ.
ಮಾಡ್ತಾ ಇದ್ದೀವಿ. ನಿಮ್ಮ ಕಡೆ ಏನೇನು ಮಾಡ್ತಾರೆ ತಿಳಿಸಿ.
ಎಲ್ಲ ಅಮ್ಮ ರೆಡಿ ಮಾಡ್ತಾಯಿದ್ರು, ನಾನಿಲ್ಲಿ ಬೋಂಡ ಹಸಿಟ್ಟು ಕಲಿಸ್ತಾಯಿದ್ದೆ.
ಬಸವ ಜಯಂತಿ ಅಕ್ಷಯ ತಿಥಿಯ
ಇಲ್ಲಿ ನನ್ನ ಮಗಳು ನಮ್ಮ ಅಕ್ಕವ್ರ ಮನೆಯಲ್ಲೇ
ನೋಡಿ, ಶ್ರದ್ಧಾ ಬ್ರಷ್.
ಇವಾಗ ಬಂದು ಬ್ರಷ್ ಮಾಡ್ತಾ ಇದ್ದಾರೆ ನಮ್ಮ ಮೇಡಮ್ ಅವರು.
ಮನ್ಕೊಂಡಿದ್ಲು ನೈಟು. ಅಲ್ಲಿಂದ ಬಂದು ಇವಾಗ ಬ್ರಷ್ ಮಾಡ್ತಾಯಿದ್ದಾಳ ಅಂತ ನನ್ನ ಮಗ ವೀಡಿಯೋ ಮಾಡ್ತಾಯಿದ್ನು.
ಮೇಡಮ್ ಎಲ್ಲ ನೋಡಿ, ಪೇಸ್ಟ್ ತೋರಿಸ್ತೀನಿ ಇರ್ರಿ. ಅಷ್ಟೇ ಏನಿರೋ ನೋಡಿ, ಪೇಸ್ಟ್ ಹಚ್ಕೊಳ್ಳೋದು ನೋಡಿ.
ಹೀಗಿತ್ತು ಅಕ್ಷಯ ತಿಥಿಯ ದಿನ.
ಎಷ್ಟಾಯ್ತು ಗೊತ್ತಾಗಿಲ್ಲ.
ಈಗ ವಿಡಿಯೋ ನೋಡಿ, ಅಮ್ಮ ಅಲ್ಲಿ ಒಳಗೆ ಎಲ್ಲ ಅಡುಗೆ ಮಾಡ್ತಾಯಿದ್ರು.
ಮನೆ ಹೊಂಟಲ್ಲಿ ಅವರು.
ಇದು ನಮ್ಮ ತವ್ರ ಮನೆ ವಿಡಿಯೋ. ಹೇಗಿತ್ತು ಮನೆ ಅಂತ ಇನ್ನೂ ಅಮ್ಮ ಏನೂ ಕ್ಲೀನ್ ಇಟ್ಕೊಂಡಿಲ್ಲ, ಎಲ್ಲಂದ್ರಲ್ಲಿ ಹಂಗೆ ಬಿಟ್ಟಿದ್ದರು. ನಾನು ಅಷ್ಟು ಮಾಡಬೇಕು ಅಂತ ಏನೂ ಮಾಡಲಿಲ್ಲ, ಅಮ್ಮನೇ ಎಲ್ಲ ಮಾಡಿದರು. ಇದು ಅಮ್ಮಂದು ದೇವ್ರ ಮನೆ. ನನ್ನ ಮಗ ಎಲ್ಲ ಫುಲ್ಲು ವೀಡಿಯೋ ಮಾಡ್ತಾನೆ.
ಮನೆ.
ಇದು ಮೇಲೆ ಟೆ ಮಾಳಿಗೆ ಮೇಲೆ ಹೋಗೋದು, ಇದು ಟೆರೇಸ್ ಮೇಲೆ ಅಂತಾರೆ. ಇಲ್ಲಿ ರೊಟ್ಟಿ ನೀರು ಅದನ್ನು ಕಾಯಿಸ್ತಾರೆ ಅಮ್ಮ, ರೊಟ್ಟಿ ಅದು ಮಾಡ್ತಾರೆ. ಇದು ಮೇಲೆ ಫುಲ್ ವೀಡಿಯೋ ಮಾ ಮೇಲೆ ಹೋಗಿ ಮಾಡಿಲ್ಲ ಅವನು, ಮೆಟ್ಲ ಮೇಲೆ ನಿಂತ್ಕೊಂಡು ಮಾಡ್ತಾನೆ, ರಿಟರ್ನ್ ಬರ್ತಾವನೆ.
ಹೀಗಿತ್ತು ಅಕ್ಷಯ ತೃತೀಯ ವೀಡಿಯೋಸು. ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ,
ನೋಡ್ರಿ, ಮನೇಲಿ ಜೋಕಾಲಿ ಆಡ್ತಾ ಇದ್ದಾರೆ.
ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಎಲ್ಲರೂ. ಆಯಿತು ನೋಡಿ, ಜುಕಾಲಿ ಕಟ್ಟಿದ್ರದ್ದು ಅಪ್ಪ ಜುಕಾಲಿ ಕಟ್ರಿ ಕಟ್ರಿ ಅಂತ ಇಬ್ಬರು ಸೇರಿ ನಮ್ಮಪ್ಪ ಜುಕಾಲಿ ಕಟ್ಟಕ್ಕೆ ಹೇಳಿದ್ರು. ಅವರು ಕಟ್ಕೊಟ್ಟು ಇವಾಗ ಆಡ್ತಾನೇ ಇದ್ದಾರೆ. ಆಡೋಕ್ಕೂ ಜಗಳ ಮಾಡ್ತಾಯಿದ್ರು ಅವರು.
ತೋರಿಸಿಲ್ಲ.
ಅದಕ್ಕೆ
ಇದು ಅವ್ವ ಮನೆ.
ನಮ್ಮಮ್ಮ ಬೈತಾನೆ ಇದ್ರು, ಬಿಚ್ಚು ಬಿಚ್ಚು ಬಿಚ್ಚು, ನೀವು ಜಗಳ ಮಾಡ್ತಾಯಿದ್ದೀರಿ ಅಂತ.
ಯಾವಾಗ ಆ?
ಬೇಳೆ ಒಬ್ಬಟ್ಟಿಗೆ ಹೂರ್ಣ ಎಲ್ಲ ಕಲಸಿಟ್ಟಿದ್ವಿ, ಅದು ಮಿಕ್ಸಿಗೆ ಹಾಕಬೇಕಿತ್ತು.
ಇವತ್ತ ಬಸವ ಜಯಂತಿಗೋಸ್ಕರ ಒಬ್ಬಟ್ಟು ಹೋಳಿಗೆ ಊಟ ಮಾಡಿದ್ವಿ.
ಈ ಕಡೆ ಒಬ್ಬಟ್ಟು ಸಾರು ಮಾಡ್ತಾರಲ್ಲ, ಅದು ಫ್ರೈ ಮಾಡ್ತಾರೆ ನಮ್ಮ ಕಡೆ.
ಇದು
ಒಂದು
ಹೋಳಿಗೆ ಸಾರು ಮಾಡ್ತಾರಲ್ಲ, ಫ್ರೈ ಮಾಡಿ.
ಒಣ ಕೊಬ್ಬರಿ, ಹಸಿ ಈರುಳ್ಳಿ ಎಲ್ಲ ಫ್ರೈ ಮಾಡ್ಕೊಂಡು ಇಟ್ಕೊಂಡು ಮಿಕ್ಸಿಗೆ ಹಾಕಬೇಕಿತ್ತು.
ಇದು ಬೋಂಡ.
ಇದು ಒಬ್ಬಟ್ಟದು
ಇಲ್ಲಿ ಹೋಳಿಗೆ ಸಾರು ಮಾಡಿದ್ದಾರೆ.
ಹಿಟ್ಟು ಕಲಸಿದ್ದು. ಇದು ಒಪ್ಪ ಒಬ್ಬಟ್ಟು ಸಾರು.
ಹೋಳಿಗೆ ಮಾಡೋಕ್ಕೆ ಹಿಟ್ಟು, ಗೋಧಿ ಹಿಟ್ಟು ಕಲಿಸ್ತಾ ಇದ್ದೀವಿ.
ಇದು ಹಿಟ್ಟು ಕಲಿಸ್ತಾ ಇತ್ತು ಅಮ್ಮ.
ನಮ್ಮ ಕಡೆ ಮೈದಾ ಹಿಟ್ಟು ಯೂಸ್ ಮಾಡಲ್ಲ.
ಅಷ್ಟರಲ್ಲಿ ನೀರು ಬಂತು, ನೀರು ತುಂಬೋಕೋಯ್ತು ಅಮ್ಮ.
ನೋಡಿ, ಹೀಗೆ ಅಮ್ಮ ಹೀಗೆ ಇಟ್ಟಿದ್ದಾರೆ ಎಲ್ಲ.
ನಾನೇ ಕಲಸಿದ್ದು. ಇದು ಅಡುಗೆ ಮನೆ ಕಿಚನ್ನು, ಇದು ಹಾಲು. ಎದ್ದಿದ್ದ ತಕ್ಷಣ ಎಲ್ಲ ವಿಡಿಯೋ ಮಾಡ್ತಾಯಿದ್ನು ನೋಡಿ. ಇದು ಆಚೆ ರೋಡು
ಇಲ್ಲಿ ಆಚೆ ಕಡೆ ಇಲ್ಲಿ ನೋಡಿ.
ನೋಡಿ, ಹೆಂಗೆ ಮಾಡ್ತಾಯಿದ್ದಾನೆ ಅಲ್ಲಿ ಅವಳಿಗೆ. ಇದು ನಮ್ಮ ಅಣ್ಣನ ಬೆಡ್ರೂಮು ನೋಡಿ, ಬಟ್ಟೆ ಎಲ್ಲಂದ್ರೆ ಅಲ್ಲಿ ಇಟ್ಟಿದ್ದು. ಇದು ಅವ್ರ ಡ್ರೆಸ್ಸಿಂಗ್ ಟೇಬಲ್.
ಹ್ಮ್ ಹೌದು.
ಇದು ಅಮ್ಮಂದು ಬೀರು, ಇದು ಅತ್ತಿಗೆ ಬೀರು.
ಹ್ಮ್. ಹ್ಮ್.
ಇದು
ಮಾತ್ರೆ
ಮಿಕ್ಸಿಗೆ ಹಾಕ್ತೀನಂದೆ, ಅಮ್ಮ ಬೇಡ ಅಂದರು, ನಾನೇ ಕಲ್ಲಲ್ಲಿ ರುಬ್ತೀನಿ ಅಂದರು. ಅವರೇ ರುಬ್ತಾಯಿದ್ರು. ರುಬ್ಬಿಟ್ಟು ಅವರೇ ಎಲ್ಲ ಹೋಳಿಗೆ ಎಲ್ಲ ಮಾಡಿದ್ರು. ನಾನು ಪೂಜೆ ಮಾಡಿದೆ. ಮತ್ತು ಬಜ್ಜಿ ಹಿಟ್ಟು ಕಲಸೋಕ್ಕೆ ಓಂಕಾಳು ಅಜ್ವಾನ್ ಹಾಕಿದ್ರು.
ಬೋಂಡ. ಇಲ್ಲಿ ಹೋಳಿಗೆ ಅಂಬು ಸಾರು.
ಅಜ್ವಾನ್ ಹಾಕಿ ಇಲ್ಲಿ ಒಬ್ಬಟ್ಟು ಸಾರು ರೆಡಿ ಆಯಿತು. ಮತ್ತು ನೋಡಿರಿ, ಸ್ನಾನ ಮಾಡಿ ಬಂದರು, ಜುಕಾಲಿ ಆಡ್ತಾಯಿದ್ನು ಅವನು.
ಇಲ್ಲಿ ನೋಡ್ರಿ, ನಮ್ಮ ವೀರು ಜೋಕಾಲಿ ಆಡ್ತಾ ಇದ್ದಾನೆ. ಹಾಂ.
ಇದು ಎಲ್ಲ ಜೋಳದ ಮೂಟೆ ಮತ್ತು ಸೋಯಾ ಮೂಟೆಗಳು. ಮತ್ತು ನಮ್ಮಮ್ಮವರು ಹೊಲದ ಕೆಲಸ ಮಾಡ್ತಾರಲ್ಲ, ಹೊಲ ಹೇಗೆ
ನೋಡಿ, ಗುಬ್ಬಚ್ಚಿ ಓಡಾಡ್ತಾ ಇತ್ತು.
ದುಡ್ಡು ಕೊಟ್ಟು ಹಾಕ್ಸ್ಕೊತಾರಲ್ಲ, ಆ ಥರ ಅಮ್ಮವ್ರು ಹಾಕ್ಕೊಂಡಿದ್ದು, ಅವರೇ ಎಲ್ಲ ಮಾಡಿಕೊಂಡಿದ್ದು.
ಮಮ್ಮಿ, ಅದು ಯಾವ್ದೋ ಬೇರೆ ಗಿಲೆ ಎಲ್ಲ ಗುಬ್ಬಚ್ಚಿ ಇಲ್ಲ, ಅದು ಕಲರ್ ನೋಡು.
ನೋಡಿ, ಇದು ಹೊರಗಡೆ ಗೇಟ್ ಬರೋದು, ಒಳಗಡೆ ಇದು ಮೇಲೆ ಹೋಗೋದು.
ಅದು ಕಾಡು ಗುಬ್ಬಚ್ಚಿ. ಹೊರಗಿಂದ ಬರ್ತಿದ್ದು. ಮನೆ ತುಳಸಿ ಎಲ್ಲಿದ್ದು?
ದುಕಾನ್ದಾಗಿಂದು. ಚಿಪ್ಪು ಬೇಕು, ಬೆಂಕಿ ಬೇಕು, ಟಾವೆಲ್ ಬೇಕು.
ಮಾ ಚಡ್ಡಿ ಹಾಕ್ಬಿಡು.
ಅಮ್ಮ, ಟಾವೆಲ್, ಟಾವೆಲ್.
ಹ್ಮ್.
ನೋಡಿ, ಅಕ್ಷಯ ತೃತೀಯ ದಿವಸ ಪೂಜೆ ಹೀಗಿತ್ತು.
ಅಕ್ಷಯ ತೃತೀಯ ಪೂಜೆ ಇವತ್ತು, ಬಸವ ಜಯಂತಿ ಇದು.
ಹೂವು ಜಾಸ್ತಿ ಇರಲಿಲ್ಲ. ಅದು ಮಲ್ಲಿಗೆ ಹೂವು ಅಂತಾರಲ್ಲ, ಏನಂತಾರೆ ಗೊತ್ತಿಲ್ಲ, ನೀವು ಕಮೆಂಟ್ ಮಾಡಿ ಏನಂತಾರಂತ.
ಇದು ನನ್ನ ತವ್ರ ಮನೆ, ದೇವರ ಮನೆ ಇದು.
ಇದು ದೇವರು ದತ್ತರ್ಗಿ ಭಾಗ್ಯವಂತಿ ಫೋಟೋಸು. ಇದು ನಮ್ಮ ಮನೆ ದೇವ್ರದ್ದು. ಇದು ಸತ್ಯನಾರಾಯಣ, ಬೀರಪ್ಪ ಎಲ್ಲ ಇತ್ತು. ಹೀಗಿತ್ತು. ಇದು ಅಮ್ಮಂದು ಪೂಜೆ ಬುಟ್ಟಿ ಇದು. ಓಕೆ, ಶೇರ್ ಏನು ಕಮೆಂಟ್ ಮಾಡಿ ಎಲ್ಲ ಹೇಗಿತ್ತು ಅಂತ
ಇವು ಎರಡು ಮಡಕೆ ಇದಾವಲ್ಲ, ಅದು ಮನೆ ಲಕ್ಷ್ಮಿ ಅಂತ ಪೂಜೆ ಮಾಡ್ತಾರೆ.
ತಿಳಿಸಿ.
ಅದು ಮೂರು ವರ್ಷಕ್ಕೊಮ್ಮೆ ಈ ಥರ ಇದು ನೆಲ ಗುಂಡಿ ಕೆತ್ತರಿ ಮೇಕೆ ಕಟ್ ಮಾಡಿದ್ದೆಲ್ಲ ಫಂಕ್ಷನ್ ಇಡ್ತಾರೆ.
ನೋಡಿ ಹೇಗಿತ್ತು. ಇದು ಏನಂದರೆ ಮನೆ ಲಕ್ಷ್ಮಿ ಅಂತ ಪೂ ಹಬ್ಬ ಮಾಡ್ತಾರೆ ಮೂರು ವರ್ಷಕ್ಕೊಮ್ಮೆ. ನಮ್ಮಮ್ಮವ್ರು ತುಂಬ ದಿನ ಆಗಿತ್ತು ಪೂಜೆ ಮಾಡೋಕ್ಕೆ, ಇವಾಗ ಮೊನ್ನೆ ಡಿಸೆಂಬರಲ್ಲಿ ಮಾಡಿದ್ದು.
ಆವಾಗ ಇದು ಈ ಥರ ಮಾಡಿ ಇಡ್ತಾರೆ.
ಇದು ಒಂದು ಸರ್ತಿ ಅಮ್ಮನ ಕೇಳಿಬಿಟ್ಟು ನಿಮಗೆ ಏನಂತ ಎಲ್ಲ ಹೇಳ್ತೀನಿ.
ನೋಡಿ, ಇಲ್ಲಿ ದೀಪ ಹಚ್ಚಿದ್ವಿ.
ಇದು ಪೂಜೆ ಮಾಡ್ತಾರೆ ವಾರ ದಿವಸ, ಅಮ್ಮ ಹುಣ್ಣಿಮೆ ಹುಣ್ಣಿಮೆ ಅಮಾವಾಸ್ಯೆ ವಾರ ದಿವಸ ಎಲ್ಲ ಪೂಜೆ ಮಾಡ್ತಾರೆ.
ಇದು ಇಲ್ಲಿ ವಾರ ಇದ್ದಾಗ ಎಲ್ಲ ಪೂಜೆ ಮಾಡಬೇಕು. ಮೂರು ವರ್ಷಕ್ಕೊಮ್ಮೆ ಮಾಡ್ತಾರೆ ಇದು.
ಇದು ಹಿಂಗೆ ಇದು ಮನೆ ಲಕ್ಷ್ಮಿ ಅಂತ ಹೇಳ್ತಾರೆ ನಮ್ಮ ಕಡೆ.
ದೇವ್ರ ಮನೆ ಹೀಗಿದೆ.
ಅಲ್ಲೆರಡು ಮಡಕೆ ಐತೆ, ಅದು ಮಡಕೆದು ಆ ದೇವ್ರದ್ದೇ ಪೂಜೆ ಮಾಡ್ತಾರೆ. ಇಲ್ಲೂ ಮೂಟೆಗಳು ಅದು ಇದೆಲ್ಲ ಇತ್ತು. ನಾನು ಪೂಜೆ ಮಾಡಿದ್ದೆ ಬೆಳಗ್ಗೆ, ಅದೇ ವಿಡಿಯೋ ಮಾಡ್ತಾಯಿದ್ದೆ ನಾನು. ಓಕೆ, ಹೀಗಿತ್ತು ನೋಡ್ಕೊಂಡು ನೋಡಿ. ವಿಡಿಯೋ ಶೇರ್ ಆ್ಯಂಡ್ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ತಕ್ಕ ಮಟ್ಟೆ ವಿಡಿಯೋ ಮಾಡ್ತಾಯಿದ್ವಿ, ಹೇಗಿತ್ತು ಅಂತ ಹೇಳಿ.
ಸ್ವೀಟ್ ಆಯ್ತು ಗೊಂಬೆ, ಚೆನ್ನಾಗೈತಾ ಸ್ವೀಟು?
ಓಕೆ, ಬಾಯ್.
ಒಬ್ಬಟ್ಟು.
ತುಂಬ ಸ್ವೀಟ್ ಆಗ್ತದೆ, ಸ್ವೀಟ್ ಆಗ್ತದೆ.
ಹಾಂ, ಹಪ್ಪಳೆಲ್ಲ ಐತಲ್ಲ ನೋಡಿ, ಬಜ್ಜಿ ಹಾಕಿದ್ದಾಯ್ತು. ಹಾಂ ನೋಡಿ
ಯಾಕ?
ನೋಡಿ, ಇಲ್ಲೆಲ್ಲ ಹಪ್ಪಳ ಎಲ್ಲ ಕರ್ದಿಟ್ಟಿದ್ದಾಳೆ, ನೋಡಿಲ್ಲ ನೀನು? ಹ್ಞೂ
ನಾಲ್ಕು ಬಿಟ್ಟಂಗಲ್ಲ ಜಾಸ್ತಿ ಆಗ್ತೈತೆ.
ನೋಡು, ಹಾಲು ತುಪ್ಪ ಹಾಕೋ. ಹಾಂ.
ಸೀಕೂರು ದೇವ್ರದ್ದು ಅವತ್ತು ಅಮಾವಾಸ್ಯೆ ದಿವಸ ಹೋಗಿದ್ದು ವಿಡಿಯೋ ಇತ್ತಿದು, ಅದಕ್ಕೆ ಕ್ಲಿಪ್ಪಿಂಗ್ ಆಗಿದೆ.
ಹ್ಞೂ.
ಗುರುದ್ವಾರ.